ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ ಸರ್.
ವ್ಯಾಗನರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಸರ್, ಹೇಳಿ.
ವ್ಯಾಗನರ್.
ಹಾಂ ಸರ್.
ಮಾಡಲ್ ಎಷ್ಟು?
ಸರ್, ಅದು two thousand ten sir.
Two thousand ten?
ಹಾಂ ಸರ್, ಸೆಕೆಂಡ್ ಓನರ್ನಾಗಿದೆ.
ಹ್ಮ್
ಅದು L X I sir, L X I.
Documents ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಣ್ಣ?
ಅದು L P G sir, with L P G ಇದೆ.
ಪೆಟ್ರೋಲ್
ಪೆಟ್ರೋಲ್ ಎರಡು ರನ್ ಆಗುತ್ತೆ.
ಪೆಟ್ರೋಲ್ ಮತ್ತೆ ಎಲ್ ಪಿ ಜಿನಾ?
ಹೌದು ಸರ್, ಎರಡು ಎರಡು ಇದೆ.
ಟೈರ್ಗಳು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ್, ಅದು ಐವತ್ತಾರು ಸಾವಿರ ಹೊಡೆ ಸರ್, ಅಷ್ಟೇ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಹಾ ಸರ್, ಹೌದು.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ?
F C insurance plus emission ಎಲ್ಲ ರೆಡಿ ಇದೆ ಸರ್. ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ ಇದೆ.
ಹುಬ್ಳಿ ಕಡೆ ಇರೋದು ಲೊಕೇಶನ್?
ದಾವಣಗೆರೆ city sir.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಒಂದು ತೊಂಬತ್ತೈದು ಹಾಕಿದ್ದೀನಿ ಸರ್. ನಿಮ್ ಕಡೆಯಿಂದ ಬಂದ್ರೆ ಒಂದು ಎಂಬತ್ತೈದು ಕೊಡ್ತೀನಿ ನೋಡಿ ಸರ್.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು ಸರ್, ಹೌದು ಹೌದು.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಎರಡ್ ಸಾವಿರದ ಹತ್ತು ಸರ್, ಹತ್ತು.
ಹತ್ತು. ಓನರು?
ಓನರ್ ಸೆಕೆಂಡ್ ಆಗೈತೆ ಸರ್ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಗಾಡಿ ಎಲ್ಲ ರನ್ನಿಂಗ್ ಐತೆ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ. ಗಾಡಿ ತುಂಬಾ ಕಂಡೀಷನ್ ಐತೆ, ಜಾಸ್ತಿ ಓಡಿಲ್ಲ ರನ್.
ಹಾಂ ಹಾಂ
ಗಾಡಿ ಟೋಟಲಿ ಪೂರ್ತಿ ಕುಷನ್ ಎಲ್ಲ ಹೊಸದಿದೆ ಸರ್ ಒಳಗಡೆ.
ಹೌದಾ?
ಹೌದು ಸರ್, ಹೌದು ಹೌದು.
ಒಂದು ಫೈನಲ್ ಎಷ್ಟು? ಒಂದು ಲಕ್ಷ?
ಸರ್, ಒಂದು ಎಂಬತ್ತೈದಕ್ಕೆ ಬಿಡ್ತೀನಿ ಸರ್, ನಿಮ್ ಕಡೆಯಿಂದ ಬಂದ್ರೆ.
ಫೈನಲ್?
ಹೌದು ಸರ್, ಹೌದು ಹೌದು.
ಓಕೆ, ಕಂಪ್ಲೀಟ್ ಮಾಡ್ತೇವೆ ನಾ ಗಾಡಿ.
ಹಾ ಸರ್, ಹಾ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay, thank you.
Thank you.
ಹಾಂ.